ಸ್ನೇಹಿತರೆ ನಮಸ್ಕಾರ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಯೂನಿಕ್ ಬ್ರೀಡ್ಗಳಿದಾವೆ ಎಲ್ಲನೂ. ಶಿರೋಯಿ, ಸೋಜತು, ತೋತಾಪುರಿ, ಬಾರ್ಬರಿ, ಬೀಟಲ್ ನೋಡಿ ಲೋಡ್ ಮಾಡ್ತಾ ಇದ್ದಾರೆ. ಅಂದರೆ ಈ ವಾಹನ ಏನಂತಂದರೆ ಹಾಸನ್ ಕಡೆ ಹೊರಟಿದೆ. ಅಲ್ಲಿ ಏನಂತಂದರೆ ಪಾರ್ಟಿ ಏನಂತಂದರೆ ಬುಕ್ಕಿಂಗ್ ಮಾಡಿದ್ದಾರೆ. ನಿಮ್ಗೆ ತೋರಿಸ್ತಾ ಇದ್ದೀನಿ, ಲೈವ್ ನೋಡ್ಕೊಳ್ಳಿ ಬುಕ್ಕಿಂಗ್ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂತ ಅಂದ್ಕೊಂಡು. ಸೊ ಅವ್ರ ಹತ್ರ ಫಾರ್ಮಿಗೆ ಬಂದಿರೋದೇನಂತಂದರೆ ಲಕ್ಕಿ ಗೋಟ್ ಫಾರ್ಮಿಂದ ಬುಕ್ಕಿಂಗ್ ಮಾಡಿದ್ದಾರೆ. 40% ಬುಕ್ಕಿಂಗ್ ಮಾಡಿದರೆ, ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದರೆ ಸೊ ಅವ್ರಿಗೆ ಕಳಿಸ್ಕೊಡ್ತಾರೆ. ಸೊ ಬಕ್ರೀದ್ ಸೇಲ್ಸ್ಗೋಸ್ಕರ ಬುಕ್ಕಿಂಗ್ ಮಾಡಿದ್ರು. ಸೊ ಅದನ್ನೇನಂತಂದರೆ ಕಳಿಸ್ಕೊಡ್ತಾ ಇದ್ದಾರೆ. ವಾಹನದಲ್ಲಿ ಕಾಣ್ತಿದೆ, ನೋಡ್ಕೊಳ್ಳಿ ನೀವು. ಅಂದರೆ ಅವರು 30ಕ್ಕಿಂತ ಅಧಿಕವಾಗಿ ಮೇಕೆಗಳು ಖರೀದಿಸಿದ್ದಾರೆ. ಉಚಿತವಾಗಿ ಟ್ರಾನ್ಸ್ಪೋರ್ಟ್ ಕೊಡ್ತಾ ಇದ್ದಾರೆ ಅವ್ರಿಗೆ. 30ಕ್ಕಿಂತ ಜಾಸ್ತಿ ಇತ್ತು ಅಂತಂದರೆ ನೀವು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿದ್ದರೂ ನಿಮ್ಗೆ ಉಚಿತವಾಗಿ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ. 5-10 ತೊಗೊಂಡ್ರೆ ಏನಂತಂದರೆ ಅದಕ್ಕೆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಇರುತ್ತೆ ಕಿಲೋಮೀಟರ್ ಲೆಕ್ಕಕ್ಕೆ. ಒಂದೆರಡು ಬೇಕಾದರೆ ಫಾರ್ಮಿಂಗ್ ಬಂದು ತೊಗೊಂಡು ಹೋಗ್ಬೋದು. ಈಗ ಬಕ್ರೀದ್ ಸೇಲ್ಸ್ಗೆ ಏನಂತಂದರೆ ಆ ಎಲ್ಲ ತಳಿಗಳು ಅವ್ರ ಫಾರ್ಮಲ್ಲಿ ಬುಕ್ಕಿಂಗ್ ಮಾಡಿದವ್ರು ಏನಂತಂದರೆ ಎಲ್ಲರೂ ಬಂದಿದ್ದಾವೆ. ಸೊ ನಿಮ್ಗೆ ಯಾರಾದರೂ ಬೇಕಾಗಿತ್ತು ಅಂತಂತಂದರೆ ಕಾಲ್ ಮಾಡಿ ಬುಕ್ಕಿಂಗ್ ಮಾಡ್ಬೋದು. ಬುಕ್ಕಿಂಗ್ ಪ್ರೊಸೆಸ್ ಇರುತ್ತೆ. 2 ಅಥವಾ 3 ಡೇಸಲ್ಲಿ ನಿಮಗೆ ಡೆಲಿವರಿ ಕೊಡ್ತಾರೆ ಅವರು, ಹೋಮ್ ಡೆಲಿವರಿ. ಕರ್ನಾಟಕದಲ್ಲಿ ನೀವು ಎಲ್ಲೇ ಇರಲಿ, ಅದು ನೋಡ್ತಾ ಇದ್ದಿಲ್ಲ, ಎಲ್ಲನೂ ಯೂನಿಕ್ ಇದಾವೆ ಬ್ರೀಡ್ಸ್ಗಳು. ಒಳ್ಳೆ ತಳಿಗಳಿದಾವೆ, ಸಣ್ಣವು ಇದಾವೆ, ಆಮೇಲೆ ದೊಡ್ಡವು ಇದಾವೆ, ಫೀಮೇಲ್ ಇದಾವೆ, ಮೇಲ್ ಇದಾವೆ. ಜಾಸ್ತಿ ಜನ ಏನು ಮಾಡ್ತಾರೆ ಅಂತಂದರೆ ದೊಡ್ಡ ಮೇಲ್ ತೊಗೊಂಡು ನಮ್ಮ ಕಡೆ ಲೋಕಲ್ ತಳಿಗಳಿಗೆ ಮೇಕೆಗಳಿಗೆ ಕ್ರಾಸಿಂಗ್ ಮಾಡಿಸ್ತಾರೆ. ಆ ಥರ ಬೇಕಾದ್ರೆ ಕ್ರಾಸಿಂಗ್ ಮಾಡಿಸ್ಬೋದು. ಅಂದರೆ ಮೇಲ್ ತೊಗೊಂಡು ಗಂಡು ಅಂತಾರಲ್ಲ, ಆ ಥರ ಗಂಡು ಮೇಕೆಗಳು ತೊಗೊಂಡು ಮಾಡ್ಬೋದು ಅದನ್ನು ಸಿರೋಹಿ. ಇಲ್ಲ ಸರ್ ನಮಗೆ ಫೀಮೇಲ್ ಬೇಕು, ಒಂದು 9 ಫೀಮೇಲು ಒಂದು ಮೇಲ್ ಬೇಕಾದ್ರೆ ತೊಗೊಂಡು ಸಾಕಾಣಿಕೆ ಮಾಡ್ಬೋದು ಚೆನ್ನಾಗಿ. ಆಮೇಲೆ ಅವರು KG ಲೆಕ್ಕದಲ್ಲಿ ತೂಕ ಮಾಡಿ ಕೊಡ್ತಾರೆ. ತುಂಬ ಜನ ಹೇಳ್ತಾರೆ ಸರ್ KG ಲೆಕ್ಕದಲ್ಲೆಲ್ಲ ಮೋಸ ಮಾಡ್ತಾರೆ ಅಂತೇಳಿ. ಆ ಥರನೇ ಇಲ್ಲ. ನಿಮ್ಗೆ ಅಷ್ಟು ಅನುಮಾನ ಇತ್ತು ಅಂತಂದರೆ ಫಾರ್ಮಿಗೆ ಬರ್ಬೋದು, ಬಂದು ವಿಸಿಟ್ ಮಾಡಿ ತೊಗೊಂಡು ಹೋಗ್ಬೋದು ಅದನ್ನು. ಅಥವಾ ಒಂದಿನ ಅಥವಾ 2 ಡೇಸ್ ಇರ್ಬೋದು. ನಿಮ್ಗೆ ವಿತ್ ಟ್ರೈನಿಂಗ್ ಕೊಡ್ತಾರೆ ಅವರು. ಟ್ರೈನಿಂಗ್ ಕೊಟ್ಟು ಸಿರೋಹಿ ಮೇಕೆಗಳನ್ನು ಯಾವ ಥರ ನೋಡ್ಕೋಬೇಕು, ಸಿರೋಹಿ ಆಗಿರ್ಬೋದು, ಸೋಜತ್ ಆಗಿರ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದಾವೆ, ಎಲ್ಲ ಯೂನಿಕ್ ಬ್ರೀಡ್ ಇದಾವೆ. ನೋಡಿ ಕ್ವಾಲಿಟಿ ನೋಡಿ ಯಾವ ಥರ ಇದೆ, ಯಾಕಂದ್ರೆ ನಿಮ್ಗೆ ಕಣ್ಣಿಗೆ ಕಾಣ್ಬೇಕು ಆ ಥರ. ಕ್ವಾಲಿಟಿ ನೋಡಿ ಯಾವ ಥರ ಇದಾವೆ, ಎಲ್ಲನೂ ಶೈನಿಂಗ್ ಇದಾವೆ. ಆ ಥರ ಇರ್ಬೇಕು ನೀವು ತಗೊಳ್ಳೋವಂಥ ಮರಿಗಳು. ಸಿರೋಹಿ ಆಗಿರ್ಬೋದು, ಸೋಜತ್ ಆಗಿರ್ಬೋದು, ಯಾವುದೇ ಇರಲಿ, ನೋಡಿ ಯಾವ ಥರ ಕಾಣ್ತಿದೆ ನೋಡಿ ಅದನ್ನು. ಸೊ ಈ ಥರ ತೊಗೊಂಡ್ರಿ ಅಂತಂದರೆ ನಿಮ್ಗೆ ನಷ್ಟ ಅನುಭವಿಸೋದು ಯಾವಕ್ಕೊಂದು ಇಲ್ಲ ಅಂತ ಅವಕಾಶ ಅಂತ ಹೇಳ್ತೀನಿ ನಾನು. ಯಾಕಂತಂದರೆ ನಮ್ಮ ಕಡೆ ನಾಟಿ ಕುರಿಗಿಂತ ಬೇಗ ಬೆಳವಣಿಗೆ ಬರ್ತವೆ ಸಿರೋಹಿ ಮೇಕೆಗಳು. ಅವು ಒಂದು ವರ್ಷದಲ್ಲಿ ಬರೋದೇನಂತಂದ್ರೆ ಇದು 6 ತಿಂಗಳಲ್ಲಿ ಬರುತ್ತೆ. ಸೊ ಹಾಗಾಗಿ ಡೀಲರ್ಸ್ಗಳು ಏನು ಮಾಡ್ತಾರೆ ಅಂತಂದರೆ ಜಾಸ್ತಿ ಮಾಂಸಕ್ಕೆ ಒತ್ತು ಕೊಡ್ತಾರೆ ಅವರು. ನಮ್ಗೆ ನಾಟಿ ಕುರಿನೇ ಬೇಕು ಅಂತೇಳಿ ಬೆಂಗಳೂರಲ್ಲಿ ಕಟ್ ಮಾಡಿದಲ್ಲಿ ಶಾಪಲ್ಲಿ ಆ ಥರ ಕೇಳಲ್ಲ ಅವರು. ಸೊ ಮಾಂಸ ಕೇಳ್ತಾರೆ ಅಷ್ಟೇ. ಮಾಂಸ ಕೇಳಿದ್ರೆ ಏನಾಗುತ್ತೆ ಅಂತಂದರೆ ಅವ್ರಿಗೆ 1 ರೂಪಾಯಿ ಲಾಭ ಬೇಕಾಗಿರುತ್ತೆ. ಲಾಭ ಬೇಕಾಗಿತ್ತು ಅಂತಂತಂದ್ರೆ ಏನು ಮಾಡ್ತಾರೆ, ಯಾವುದು ಜಾಸ್ತಿ ಗ್ರೋತ್ ಇರುತ್ತೆ ಅದು ತೊಗೊಂಡು ಹೋಗ್ತಾರೆ. ಹಾಗಾಗಿ ಲಾಭಕ್ಕೆ ಒತ್ತು ಕೊಡೋದೇ ಜಾಸ್ತಿ ಜನ ನೋಡ್ತಾರೆ, ನಮಗೆ ಯಾವ ತಳಿ ಸಾಕಾಣಿಕೆ ಮಾಡಿದ್ದು ಅಂತ ನೋಡಲ್ಲ. ಬಟ್ ನಿಮ್ಮ ಕಡೆ ಹೊಂದ್ಕೋಬೇಕಾಗಿತ್ತು ಅಂದರೆ ಸ್ಟಾರ್ಟಿಂಗ್ ತಂದ ತಕ್ಷಣ ಏನಂತಂದರೆ ಡ್ರೈ ಫುಡ್ ಹಾಕಿ, ಹಸಿಮೇವು ಹಾಕೋಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಒಂದು 15 to 20 ಡೇಸ್ವರೆಗೂ ಶೇಂಗಾದ ಹೊಟ್ಟು, ತೊಗರಿ ಹೊಟ್ಟು, ನಿಮ್ಮ ಕಡೆ ಇರುವಂಥ ರಾಗಿ ಹುಲ್ಲು, ಸೊ ಈ ಥರ ಡ್ರೈ ಫುಡ್ ಏನಿರುತ್ತಲ್ಲ, ಮೆಕ್ಕೆಜೋಳ, ಸಜ್ಜೆ, ನವಣೆ, ಸೊ ಜೋಳ, ಈ ಥರ ಏನೇನು ಹಾಕ್ತಿರಲ್ಲ ಅದನ್ನೇ ಫುಡ್ ಹಾಕಿ. ಅದನ್ನು ಯಾವುದೇ ಕಾರಣಕ್ಕೂ ಹಸಿಮೇವು ಹಾಕೋಕೆ ಹೋಗಬೇಡಿ, ಯಾವುದೇ ಇರಲಿ. ಅದನ್ನು ಸ್ವಲ್ಪ ದಿವಸ ಅಂದರೆ ಹೊಂದ್ಕೊಳ್ಳೋವರೆಗೆ ಅಷ್ಟೇ ಅದನ್ನು. ಸೊ ಚೆನ್ನಾಗಿದೆ. ಅವರು ಲಕ್ಕಿ ಗೋಟ್ ಫಾರ್ಮ್ದವ್ರಿಗೆ ಫೋನ್ ಮಾಡಿ, ಸರ್ ನಮಗೆ ಯೂನಿಕ್ ಬ್ರೀಡ್ಗಳ ಬಗ್ಗೆ ಅಲ್ಲಿ ಅಬ್ದುಲ್ ಅವರು ವೀಡಿಯೋ ಮಾಡಿದ್ರು, ನಮ್ಗೆ ಬೇಕಾಗಿದೆ ಅಂತೇಳಿ. ಸೊ ಅವ್ರಿಗೆ ಹೇಳಿ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ನಿಮ್ಗೆ ಖಂಡಿತ. ಆಮೇಲೆ ವ್ಯಾಕ್ಸಿನೇಷನ್ ಏನೇನು ಕೊಡಬೇಕು, ಯಾವ ಟೈಮಿಗೆ ಕೊಡಬೇಕು ಎಲ್ಲನೂ ಹೇಳಿ ಕಳಿಸ್ತಾರೆ ನಿಮ್ಗೆ. ಸೊ ಫಾರ್ಮಿಂಗ್ ನೀವು ವಿಸಿಟ್ ಮಾಡ್ಬೋದು. ಅವ್ರ ಅಡ್ರೆಸ್ ಕಾಣ್ತಿದೆ, ನಂಬರ್ ಕಾಣ್ತಿದೆ. ಈಗಾಗಲೇ ಅವ್ರ ಬಗ್ಗೆ ತುಂಬ ಜನ ಹೇಳ್ತಾ ಇರ್ತಾರೆ, ಸರ್ ನಮಗೆ ಲಕ್ಕಿ ಅವ್ರ ಬಗ್ಗೆಲೇ ಜಾಸ್ತಿ ನೀವು ವೀಡಿಯೋ ಮಾಡ್ತೀರಿ, ಬೇರೆ ಡೀಲರ್ಸ್ ನಿಮ್ಗೆ ಯಾರು ಕಾಣಲ್ವಾ ಅಂತ ಕೇಳ್ತಾರೆ. ಯಾಕಂದರೆ ಅಬ್ದುಲ್ ಚಾನಲ್ ನೋಡಿ ಮಾಡ್ತೀರಿ ಅಂತಂದರೆ ಡೀಲರ್ಸ್ಗಳು ಟ್ರಸ್ಟೇಬಲ್ ಇರ್ಬೇಕು, ಅಂದರೆ ನಂಬಿಕೆ ಅರ್ಹರು ಇರ್ಬೇಕು ಅವರು. ಯಾವುದು ನೀವು 40% 20% ದುಡ್ಡು ಹಾಕಿದ್ರಿ ಅಂದರೆ ಎತ್ತಾಕೊಂಡು ಹೋದ್ರಿ ಅಂತಂದರೆ ಸರ್ ನೀವು ಹೇಳಿದ್ರಿ ಅಂತ ಹೇಳ್ತಾರೆ. ಬಟ್ ನಾನು ಹೇಳಿದ್ದೀನಿ ಅಂತಂದ್ರೂ ಅಬ್ದುಲ್ ಹೇಳಿದಾನ ಅಂದ ತಕ್ಷಣ ನೀವು ನಂಬೇಕು ಅನ್ನೋದೇನಿಲ್ಲ. ನಿಮ್ಮ ಒಂದು ಸ್ವಂತ ಬುದ್ಧಿಶಕ್ತಿಯಿಂದ ನೋಡಿ ಮಾಡಿ ದುಡ್ಡು ಹಾಕಿ ವ್ಯವಹಾರ ಮಾಡ್ಬೇಕು ನೀವು. ಅಬ್ದುಲ್ ಹೇಳಿದಾನೆ, ಇನ್ನೊಬ್ಬರು ಚಾನಲ್ದೇರೋ ಹೇಳಿದಾರೆ ಅಂತೇಳಿ ಯಾವುದಕ್ಕೂ ಒತ್ತು ಕೊಡೋದಲ್ಲ. ಸೊ ಹಾಗಾಗಿ ಅವ್ರ ಲಕ್ಕಿ ಬಗ್ಗೆಯಲ್ಲಿ ನಮಗೆ ಚೆನ್ನಾಗಿರೋ ವಿಶ್ವಾಸ ಇದೆ, ಗುಡ್ ಪರ್ಸನ್ ಇದ್ದಾರೆ ಅವರು. ಬಟ್ ಆಗುತ್ತೆ ತರೋದ್ರಲ್ಲಿ ಒಂದೆರಡು ಸಾಯ್ಬೋದು, ಮಾಡ್ಬೋದು, ಅದ್ರ ಬಗ್ಗೆ ಇಲ್ಲ ಅಂತನಲ್ಲ. ಯಾಕಂದರೆ ಮನುಷ್ಯರೇ ಯಾವುದಕ್ಕೂ ಗ್ಯಾರಂಟಿ ಇಲ್ಲ. ಸೊ ಅವೆಲ್ಲ ಮರಿಗಳು. ಸೊ ಹಾಗಾಗಿ ಚೆನ್ನಾಗಿರುವಂಥ ಒಳ್ಳೆ ಬ್ರೀಡ್ ಇದಾವ, ತಂದಿದ್ದಾರೆ ಫಾರ್ಮ್ಗಳು. ನಂಗೆ ತುಂಬ ಖುಷಿ ಅನಿಸಿತು. ಸೊ ಬೇಕಾದ್ರೆ ಏನಂತಂದರೆ ಬುಕ್ಕಿಂಗ್ ಮಾಡ್ಬೋದು, ಒಳ್ಳೆ ಪ್ರೊಸೆಸ್ ಇದೆ. ಅದನ್ನು 30ಕ್ಕಿಂತ ಜಾಸ್ತಿನೇ ಬುಕ್ಕಿಂಗ್ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಟ್ರಾನ್ಸ್ಪೋರ್ಟ್ ಎಲ್ಲ ಕಡಿಮೆ ಕೊಡ್ತಾರೆ, ನಿಮ್ಗೆ ಲಾಭ ಅನಿಸುತ್ತೆ. ಅವ್ರು ಇಲ್ಲಿಂದ ಇನ್ನೂ ಏನೋ ಡೌಟ್ಸ್ ಇತ್ತು ಅಂತಂದರೆ ಎಲ್ಲನೂ ತಿಳಿಸ್ಕೊಡ್ತಾರೆ. ಟ್ರೈನಿಂಗ್ ಬೇಕಾದ್ರೆ ಕೊಡ್ತಾರೆ. 2 ಡೇಸ್ ಇದ್ಕೊಂಡು ನಾವು ಟ್ರೈನಿಂಗ್ ತೊಗೊಂಡು ಹೋಗ್ತೀವಿ ಅಂದ್ರೂ ಟ್ರೈನಿಂಗ್ ಕೊಡೋಕೆ ರೆಡಿ ಇದ್ದಾರೆ. ಸೊ ನಿಮಗೆ ಬಿಟ್ಟಿದ್ದು ಅದನ್ನು ಯಾವ ಥರ ಅಂತೇಳಿ. ಸೊ ಅವ್ರಿಗೆ ಕರೆ ಮಾಡಿ, ಕರೆ ಮಾಡಿ ಏನೇ ಮಾಹಿತಿ ಬೇಕಾದ್ರೂ ತಿಳ್ಕೊರಿ ಅದನ್ನು. ಚೆನ್ನಾಗಿದೆ ಸಿರೋಹಿಗಳು, ಯಾಕಂದರೆ ಅತಿ ಬೇಗ ಬೆಳವಣಿಗೆ ಬರುವಂಥ ತಳಿಗಳು ಸಿರೋಹಿ ಅಂತಂದರೆ. ಸೊ ಹಾಗಾಗಿ ನಾವು ಬೇರೆ ಬೇರೆ ತಳಿಗಳ ಬಗ್ಗೆ ಇಲ್ಲಿ ಮಾಡಿದರೆ, ಸೊ ಕುರಿ ಸಾಕಾಣಿಕೆ ಆಗಿರ್ಬೋದು, ಬೇರೆ ಬೇರೆ ಯಾವುದೇ ಮಾಡಿದ್ರು ಲಾಭ ಅನುಭವಿಸ್ತೀವಿ ಅಂತಲೇ ಕೇಳಕ್ಕೆ ಇಷ್ಟಪಡ್ತೀನಿ ನಾನು. ನಾಟಿ ಕುರಿನ ಇರಲಿ, ನಾಟಿ ಕುರಿ ಜೊತೆಗೆ ಇವು ಏನು ಪಂಜಾಬ್ ತಳಿ ಆಗಲಿ, ಬೀಟಲು, ಆಮೇಲೆ ರಾಜಸ್ಥಾನ್ ತಳಿ ಆಗಲಿ, ಸಿರೋಹಿ, ಉಸ್ಮಾನಿಬಾದ್ ಆಗಲಿ, ಸೊ ಈ ಥರ ಒಂದರಲ್ಲೂ ಒಂದು ಅವೊಂದು ಹತ್ತು ಅವೊಂದು ಹತ್ತು ಅವೊಂದು ಹತ್ತು ಸಾಕಾಣಿಕೆ ಮಾಡಿದರೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ, ನಿಮ್ಗೊಂದು ಲಾಭ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದಾವ ಇವು. ಆ ಕಡೆದು ಅಂದರೆ ಮಾರ್ವಾಡಿ ತಳಿ ಅಂತೇಳಿ, ಅಂದರೆ ಸೇಮ್ ಕುರಿ ಥರ ಕಾಣುತ್ತೆ, ಅವನು ಇದಾವ ಅವ್ರ ಹತ್ರ. ಉಸ್ಮಾನಿಬಾದ್ ಇದಾವ ನೋಡಿ ಯಾವ ಥರ ಇದೆ ಅಂತೇಳಿ. ಕೋಟ ನೋಡಿ ಯಾವ ಥರ ಇದೆ. ಇದನ್ನು ಬ್ರೀಡರ್ ಇದೆ, ಇದು ಕ್ರಾಸಿಂಗ್ ಮಾಡ್ಸೋಕ್ಕೋಸ್ಕರ ಕಾಣ್ತಿದೆ ನೋಡಿ ಯಾವ ಥರ ಇದೆ. ಸೊ ಎಲ್ಲ ಟೈಪ್ನು ಇದಾವೆ, ನಿಮಗೆ ಯಾವ ಟೈಪ್ ಬೇಕೋ ಆ ಟೈಪ್ ಇದಾವೆ. ಸೊ ಅವ್ರು ಕರೆ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಂಡು ಇದು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.